Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿಯಲ್ಲಿ ನಾಲ್ಕನೇ ಅವತಾರವಾದ ಅಮ್ಮನವರ ಒಂದು ಕೂಷ್ಮಾಂಡಿನಿ ದೇವಿಯ ಅವತಾರದ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಅಮ್ಮನವರು ಆದಿಶಕ್ತಿ ದೇವತೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಭೂಮಿಯ ಸೃಷ್ಟಿಕರ್ತೆ ಆಗಿರೋದ್ರಿಂದ, ಜೊತೆಯಲ್ಲಿ ಸೂರ್ಯದೇವನ ವಾಸಸ್ಥಾನದಲ್ಲಿ ವಾಸಿಸುವ ಕಾರಣದಿಂದ ಭೂಮಿಯ ಮೇಲೆ ಇರುವಂಥ ಎಲ್ಲ ರೀತಿಯ ಒಂದು ಅಂಧಕಾರಗಳನ್ನು ಕೂಡ ನಿವಾರಣೆ ಮಾಡುವಂಥವಳು ಈ ಕೂಷ್ಮಾಂಡಿನಿ ದೇವಿ ಅಮ್ಮನವರಾಗಿರ್ತಾರೆ. ಸೂರ್ಯದೇವನಿಗೆ ಬೆಳಕನ್ನು ನೀಡುವಳು, ಅಂದರೆ ಸೂರ್ಯನಿಗೇನೆ ಅಧಿಪತಿಯಾಗಿರುವಂಥ ಕಾರಣ ಈ ಅಮ್ಮನವರಿಗೆ ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನ ಒಂದು ಏನಾದರೂ ದೋಷಗಳಿತ್ತು ಅಂತಂದರೆ ಆ ಒಂದು ಕೆಡುಕನ್ನು ಕೂಡ ಹೋಗಲಾಡಿಸುತ್ತಾಳೆ. ಸಾಮಾನ್ಯವಾಗಿ ನೀವು ಯಾರ ಬಳಿ ಯಾರ ಬಳಿಯಲ್ಲಾದ್ರೂ ಕೂಡ ಒಂದು ಜಾತಕ ಕೇಳಿದರೆ ನಿಮಗೆ ದೋಷವಿದೆ, ಸೂರ್ಯನಿಗೆ ಆರ್ಗೆ ಬಿಡಿ ಅಂತಾರೆ. ಹಾಗಾಗಿ ಈ ಒಂದು ವಿಶೇಷವಾದ ದಿವಸ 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 ನವರಾತ್ರಿಯಲ್ಲಿ ನಾವು ಕೂಷ್ಮಾಂಡಿನಿ ದೇವಿ ಅಮ್ಮನವರ ಪೂಜೆ ಮಾಡೋದ್ರಿಂದ ನಾವು ನಮ್ಮ ದೋಷಗಳನ್ನು ಕೂಡ ನಾವು ಕಡಿಮೆ ಮಾಡಿಕೊಳ್ಳಬಹುದು. ಬನ್ನಿ, ಈಗ ನಾವು ರಂಗೋಲಿಯನ್ನು ಕಲ್ತ್ಕೊಳ್ತಾನೆ ನಾವು ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ರಂಗೋಲಿಯು ಕೂಡ ತುಂಬ ಸರಳವಾದದ್ದು. ಹಾಗೆಯೇ ಈ ರಂಗೋಲಿಯಲ್ಲಿ ನಾನು ಇವತ್ತಿನ ದಿವಸ ಹಸಿರು ಬಣ್ಣದಿಂದ ಅಲಂಕಾರ ಮಾಡ್ತೇನೆ. ಅಂದರೆ ಇವತ್ತಿನ ದಿವಸ ನೀವು ಈ ಕೂಷ್ಮಾಂಡಿನಿ ದೇವಿ ಪೂಜೆ ಮಾಡುವಂಥ ದಿವಸದಲ್ಲಿ ಹಸಿರು ಬಣ್ಣದ ಸೀರೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಇನ್ನು ಈ ಅಮ್ಮನವರ ಒಂದು ಶುಭ ಮುಹೂರ್ತ ಅಂತ ಬಂದಾಗ ಇಪ್ಪತ್ತ ಐದನೆಯ ತಾರೀಕು ಗುರುವಾರ ಬೆಳಿಗ್ಗೆ ಏಳು ಗಂಟೆ ಏಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಈ ಅಮ್ಮನವರ ಪೂಜೆ ಮಾಡಬೇಕಾಗಿರುವಂಥದ್ದು ಶುಕ್ರವಾರವೇ ಆಗಿರುತ್ತದೆ. ಇನ್ನು ಶುಭ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇರ್ತದೆ. ಈ ಈ ಸಮಯ ಎಷ್ಟು ನಮಗೆ ಬಹುಮುಖ್ಯವಾಗಿರುತ್ತದೆ ಅಂತ ಅಂದರೆ, ಮನೆಯಲ್ಲೂ ನೀವು ಪೂಜೆ ಮಾಡಿಕೊಂಡು ಹಾಗೇನೆ ನೀವು ಹೊಸ್ತಿಲ ಪೂಜೆನೂ ಮಾಡ್ಕೋಬೋದು. ಜೊತೆಯಲ್ಲಿ ತುಂಬ ಮುಖ್ಯವಾಗಿ ಬನ್ನಿ ಮರದ ಪೂಜೆಗೆ ಬಹಳ ಸೂಕ್ತವಾದ ಸಮಯವಾಗಿರುತ್ತದೆ. ಈ ಒಂದು ಸಮಯ ಸಮಯದಲ್ಲಿ ನೀವು ಹೋಗಿ ಪೂಜೆ ಮಾಡ್ಕೊಂಬಂದು ನಂತರದಲ್ಲಿ ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಇನ್ನು ಮತ್ತೊಂದು ಸಮಯ ಅಂತ ಬಂದಾಗ ಬೆಳಿಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಇರ್ತದೆ. ಈ ಒಂದು ಸಮಯವು ತಪ್ಪಿದ್ದಲ್ಲಿ ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ಇರ್ತದೆ. ಹಾಗೆಯೇ ಅಮೃತ ಕಾಲ ಅಂತ ಬಂದಾಗ ಇದು ತುಂಬಾ ಮಧ್ಯಾಹ್ನವಾಗ್ಬಿಡುತ್ತೆ. ಈ ಒಂದು ಸಮಯವು ಬೇಡ, ಆದರೂ ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಮಧ್ಯಾಹ್ನ ಹನ್ನೆರಡು ಹದಿನೈದರಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ ಇರ್ತದೆ. ಆದರೆ ಈ ಸಮಯವನ್ನು ಬಿಟ್ಟು ನೀವು ಆದಷ್ಟು ಅಭಿಜಿನ್ ಮುಹೂರ್ತದ ಒಳಗೇನೆ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು. ಇನ್ನು ಗೋಧೂಳಿ ಸಮಯ ಅಂತ ಬಂದಾಗ ಸಂಜೆಯ ಸಮಯ, ಈಗ ಹೊಸ್ತಿಲ ಪೂಜೆ ಮಾಡ್ಕೊಳ್ತಿರಲ್ಲ ಆ ಒಂದು ಸಮಯ ಅಂತ ಬಂದಾಗ ಆರು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಹೊಸ್ತಿಲ ಪೂಜೆಯನ್ನು ಮಾಡಿಕೊಂಡು ಮನೆಯಲ್ಲೂ ಕೂಡ ನೀವು ಅಮ್ಮನವರ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳ್ಕೊಳ್ಳುವಂಥದ್ದು, ವಿಶೇಷವಾಗಿ ನೀವು ಏನೆಲ್ಲ ಒಂದು ಅಮ್ಮನವರ ಒಂದು ಆರಾಧನೆ ಮಾಡ್ತಾ ಇರ್ತೀರೋ ಮಾಡಿಕೊಂಡು ಒಂದು ಕೆಂಪಾರತಿಯನ್ನು ಮಾಡಿದರೆ ಅವತ್ತಿನ ದಿವಸ ಕೂಷ್ಮಾಂಡಿನಿ ಅಮ್ಮನವರ ಒಂದು ಪೂಜೆ ಮಾಡಿದಂಥ ಫಲ ಸಿಗುತ್ತದೆ.
ಇನ್ನು ನೋಡಿ, ಅಮ್ಮನವರಿಗೆ ಪ್ರಸಾದ ಅಂತ ಬಂದಾಗ ಮಾಲ್ಪೂವ ಅಥವಾ ಬೆಲ್ಲದಲ್ಲಿ ಮಾಡಿರುವಂಥ ಪ್ರಸಾದ, ನೀವು ಯಾವುದೇ ಒಂದು ಪ್ರಸಾದವನ್ನು ಸಹ ಮಾಡ್ಬೋದು. ಅದರಲ್ಲೂ ಶುಕ್ರವಾರ ಆಗಿರೋದ್ರಿಂದ ಅಮ್ಮನವರಿಗೆ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದ ವಿಶೇಷವಾಗಿರುತ್ತದೆ. ಅಂದಿನ ದಿವಸ ನೀವು ಬೆಲ್ಲವನ್ನು ಹಾಕಿ ವಿಶೇಷವಾಗಿ ಅಮ್ಮನ ಅಮ್ಮನವರಿಗೆ ನೈವೇದ್ಯ ಮಾಡಿ ಅದರ ಜೊತೆಯಲ್ಲಿ ನೀವೀಗ ಬನ್ನಿ ಮರದ ಪೂಜೆಗೆ ಹೋಗ್ತಿರಲ್ಲ, ಅಷ್ಟೊತ್ತಿಗೆ ನೀವು ಪ್ರಸಾದನ ಸಿದ್ಧತೆ ಮಾಡಿಕೊಂಡ್ರೆ ಬನ್ನಿ ಮರದ ಪೂಜೆಗೂ ಕೂಡ ನೀವು ತೆಗೆದುಕೊಂಡೋಗಿ ಅಲ್ಲಿ ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಬರಬಹುದು. ಇನ್ನು ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು, ಅಮ್ಮನವರಿಗೆ ಅಂದಿನ ದಿವಸ ನೀವು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿ. ಇನ್ನು ಬಣ್ಣ ನಿಮ್ಗೆ ಹೇಳಿದ್ದೇನೆ, ಹಸಿರು ಬಣ್ಣ ಸೂರ್ಯನಿಗೆ ಅಧಿಪತಿಯಾಗಿರುವಂಥದ್ದು ಈ ಅಮ್ಮನವರ ಒಂದು ವಿಶೇಷ. ಕೂಷ್ಮಾಂಡಿನಿ ದೇವಿ ಅಮ್ಮನವರು ವಿಶೇಷವಾಗಿ ನಮಗೆ ಮದುವೆ ವಿಳಂಬ ಆಗಿರ್ಬೋದು, ಆರ್ಥಿಕ ಪ್ರಗತಿ ಆಗಿರ್ಬೋದು, ಅಂದರೆ ಆರ್ಥಿಕ ಸ್ಥಿತಿಯಲ್ಲಿ ಕುಂಠಿತವಾಗಿರುವಂಥದ್ದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಪರಿಹಾರ ಕೊಡುವಂಥವಳು ಕೂಷ್ಮಾಂಡಿನಿ ದೇವಿ ಅಮ್ಮನವರಾಗಿರ್ತಾರೆ. ಇನ್ನು ಇಂದಿನ ದಿವಸ ನೀವು ಉಪವಾಸದಲ್ಲಿ ತೆಗೆದುಕೊಳ್ಳುವಂಥ ಆಹಾರ ಅಂತ ಬಂದಾಗ ಬೆಳಗ್ಗೆ ನೀವು ಹಾಲು, ಹಣ್ಣು, ಅಂದರೆ ಸೇಬು, ಕಿತ್ತಳೆ, ದ್ರಾಕ್ಷಿ ಇದನ್ನೆಲ್ಲವನ್ನು ಕೂಡ ನೀವು ತೆಗೆದುಕೋಬೋದು. ಇನ್ನು ಮಧ್ಯಾಹ್ನ ಅಂತ ಬಂದಾಗ ಶೇಂಗಾ, ಅದ್ರ ಜೊತೆಯಲ್ಲಿ ಏನ ಒಂದು ಹಣ್ಣುಗಳು, ದ್ರಾಕ್ಷಿ ಮತ್ತು ಡ್ರೈ ಫ್ರೂಟ್ಸ್ ಈ ರೀತಿಯಾಗಿರೋದು ನೀವು ತೆಗೆದುಕೋಬೋದು. ಇನ್ನು ರಾತ್ರಿಯ ಸಮಯದಲ್ಲಿ ಸ ಒಂದು ಫಲಹಾರ ತೆಗೆದುಕೋಬೋದು ಅಥವಾ ನೀವು ಊಟವನ್ನು ಸಹ ಮಾಡ್ಬೋದು. ಯಾಕಂತಂದರೆ ನಾವು ಹನ್ನೊಂದು ದಿವಸಗಳು ಕೂಡ ಉಪವಾಸ ಇದ್ದು ಪೂಜೆ ಮಾಡ್ತಾ ಇರ್ತೇವೆ. ರಾತ್ರಿ ಒಂದು ಸಮಯದಲ್ಲಾದರೂ ನೀವು ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ರೊಟ್ಟಿ, ಪಲ್ಯ, ಆಮೇಲೆ ಅಮ್ಮನವ್ರಿಗೆ ಇಟ್ಟಿರುವಂಥ ಪ್ರಸಾದ ಇವೆಲ್ಲವನ್ನು ಕೂಡ ನೀವು ರಾತ್ರಿಯ ಸಮ ಸಮಯದಲ್ಲಿ ಪ ತೆಗೆದುಕೋಬೋದು. ಅಂದರೆ ಕೆಂಪಾರತಿ ಮಾಡ್ತಿರಲ್ಲ, ನಂತರದ ಸಮಯದಲ್ಲಿ ನೀವು ಉಪವಾಸವನ್ನು ಬಿಟ್ಟು ಈ ಒಂದು ನಾನು ತಿಳಿಸಿರುವಂಥ ಆಹಾರವನ್ನು ನೀವು ತೆಗೆದುಕೋಬಹುದು. ನೋಡಿ, ಈಗ ನಾನು ಆ ಮಂಡಲವನ್ನು ಬರೆದಿದ್ದೆ, ನಾಲ್ಕು ಮಂಡಲವನ್ನು ಬರೆದಿದ್ದೇನೆ. ಮಧ್ಯದಲ್ಲಿ ಶ್ರೀಮ್ ಅಂತೇಳಿ ಬರೆದಿದ್ದೇನೆ. ಹಾಗೆ ಅರಿಶಿಣದಿಂದ ಅಲಂಕಾರ ಮಾಡಿದ್ದೇನೆ. ಮತ್ತು ಸುತ್ತ ಸ್ವಸ್ತಿಕ್ ಚಿಹ್ನೆಯನ್ನು ಬರಿತಾ ಇದ್ದೇನೆ. ಹಾಗೆ ಮಧ್ಯದಲ್ಲಿ ನಾನು ಹಸಿರು ಬಣ್ಣದ ಒಂದು ಬಣ್ಣವನ್ನು ತುಂಬಿ ಅದರ ಮೇಲೆ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರಿತಿದ್ದೇನೆ. ಇದಿಷ್ಟು ಇವತ್ತಿನ ಒಂದು ರಂಗೋಲಿಯ ವಿಶೇಷವಾಗಿರುತ್ತದೆ. ಈ ರಂಗೋಲಿಯನ್ನು ನೀವು ದೇವರ ಮನೆಯಲ್ಲೂ ಕೂಡ ಹಾಕ್ಬೋದು, ಹಾಗೆ ತುಳಸಿ ಕಟ್ಟೆಯ ಮುಂದೆನೂ ಸಹ ಹಾಕಬಹುದು. ಹಾಗೆ ದೀಪಾರಾಧನೆ ಅಂತ ಬಂದಾಗ ಅಮ್ಮನವ್ರಿಗೆ, ಈ ಕೂಷ್ಮಾಂಡಿನಿ ಅಮ್ಮನವ್ರಿಗೆ ಏಳು ದೀಪಾರಾಧನೆ ಮಾಡ್ಬೋದು. ಅಂದರೆ ಏಳು ನಿಂಬೆಹಣ್ಣನ್ನು ತೆಗೆದುಕೊಂಡೋಗಿ ನೀವು ದೀಪಾರಾಧನೆ ಮಾಡಿದಾಗ ಅದು ಹದಿನಾಲ್ಕು ದೀಪವಾಗುತ್ತದೆ. ಅಥವಾ ನೀವು ಹೆಚ್ಚಿಸ್ತಾನೂ ಹೋಗ್ಬೋದು. ಮೊದಲೇ ದಿವಸದಿಂದ ಈಗ ಮೂರು ದಿವಸ ಆಗಿದೆಯಲ್ಲ, ಮೂರು ತಗೊಂಡೋಗಿರ್ತೀರಿ. ಕೂಷ್ಮಾಂಡಿನಿ ಅಮ್ಮನವ್ರಿಗೆ ನಾಲ್ಕು ತೆಗೆದುಕೊಂಡು ಹೋಗ್ಬೋದು. ಹಂಗೆ ದಿವಸ ದಿವಸ ಕೂಡ ಹೆಚ್ಚಿಸ್ಕೊಳ್ತಾನೂ ಸಹ ಹೋಗ್ಬೋದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಅದೇ ರೀತಿಯೇ ನೀವು ಒಂದು ದೀಪಾರಾಧನೆ ಮಾಡಿ. ಇನ್ನು ಅಮ್ಮನವರಿಗೆ ಅವತ್ತಿನ ದಿವಸ ನೀವು ಓಂ ಶ್ರೀ ಓಂ ಶ್ರೀ ದೇವಿ ಕೂಷ್ಮಾಂಡಿನಿ ದೇವಿಯ ನಮಃ, ಓಂ ಶ್ರೀ ದೇವಿ ಕೂಷ್ಮಾಂಡಿನಿ ದೇವಿಯ ನಮಃ ಅಂತ ನೀವು ಹೇಳ್ಕೊಂಡು ಅಮ್ಮನವರ ಒಂದು ನೂರ ಎಂಟು ಬಾರಿ ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಅಷ್ಟೋತ್ತರ ಮಾಡ್ಕೊಳ್ಳಿಕ್ಕಾಗದಿದ್ರೆ ಕುತ್ಕೊಂಡು ನಿಮ್ಮ ಮನೆಯಲ್ಲಿ ಒಂದು ಆಹಾ ಒಂದು ಸ್ಫಟಿಕ ಮಣಿನೋ ಅಥವಾ ಒಂದು ತುಳಸಿ ಹಾರನೋ, ನಿಮ್ಮ ಮನೇಲಿ ಯಾವುದು ಒಂದು ಹಾರ ಇಟ್ಕೊಂಡಿರ್ತೀರೋ ಅದರಿಂದನೇ ನೀವು ಒಂದು ಅಮ್ಮನವರ ಒಂದು ಹೆಸರನ್ನು ಹೇಳ್ಕೊಂಡು ನೂರ ಎಂಟು ಬಾರಿ ಹೇಳಿಕೊಳ್ಳಬಹುದು. ಹಾಗೆಯೇ ಅಮ್ಮನವರ ಒಂದು ಧ್ಯಾನ ಮಂತ್ರ ಅಂತ ಬಂದಾಗ ಈ ಒಂದು ಧ್ಯಾನ ಮಂತ್ರವನ್ನು ನೀವು ಒಂದು ಹತ್ತು ನಿಮಿಷನಾದರೂ ಕೂತ್ಕೊಂಡು ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಓಂ ಸರ್ವಶಕ್ತಿ ಸಮರ್ಪಿತ ಕೂಷ್ಮಾಂಡೆಯೇ ನಮಃ. ನಮಸ್ತೆ ಕೂಷ್ಮಾಂಡ ಮಹಾಪ್ರಭಾ ಪ್ರಭಾತನಾಂ ಚಂದ್ರಮಾನಸಿ ಮಹಾಶಕ್ತಿ ಸದಾ ಪ್ರಭಾವಂತೆ ತ್ವ ತ್ವಂ ನಮಾಮಿ ಅಂತ ಹೇಳಿ ನೀವು ಈ ಒಂದು ಮಂತ್ರವನ್ನು ಒಂದು ಎ ಒಂದು ಮೂರು ಸರಿನೋ ಐದು ಸರಿನೋ ಹನ್ನೊಂದು ಸರಿ ಅಥವಾ ಇಪ್ಪತ್ತೊಂದು ಸರಿನಾದರೂ ನೀವು ಹೇಳ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ದೇವರ ಮುಂದೆ ಧ್ಯಾನವನ್ನು ಮಾಡಿದಾಗ ನಿಮಗೆ ಕೂಷ್ಮಾಂಡಿನಿ ಅಮ್ಮನವರೊಂದು ಸಂಪೂರ್ಣ ಅನುಗ್ರಹ ಸಿಗುತ್ತೆ. ಹಾಗೆ ಸೂರ್ಯದೇವನ ಒಂದು ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಯಾವುದೇ ದೋಷಗಳಿದ್ರೂ ಕೂಡ ನೀವು ಪರಿಹಾರ ಮಾಡಿಕೊಳ್ಳಬಹುದು.
ಈ ಕೂಷ್ಮಾಂಡಿನಿ ಅಮ್ಮನವರು ದುರ್ಗಾದೇವಿಯ ಅಷ್ಟರೂಪಗಳಲ್ಲಿ ನಾಲ್ಕನೆಯ ರೂಪವನ್ನು ಹೊಂದಿರ್ತಾರೆ. ಹಾಗೆಯೇ ಈ ಅಮ್ಮನವರು ಸಿಂಹದ ಮೇಲೆ ಕುಳಿತುಕೊಂಡಿರ್ತಾರೆ. ಆಮೇಲೆ ಅಮ್ಮನವ್ರಿಗೆ ಆದಿಶಕ್ತಿ ಅಂತ ಕೂಡ ಕರೀತಾರೆ. ಕಾರಣ ಏನಪ್ಪ ಅಂತಂದರೆ ಈ ಅಮ್ಮನವ್ರಿಗೆ ಎಂಟು ಕೈಗಳು ಇರುತ್ತದೆ. ಅದರಲ್ಲಿ ಏಳು ಕೈಗಳಲ್ಲೂ ಆಯುಧಗಳನ್ನ ಇಟ್ಕೊಂಡಿರ್ತಾರೆ, ಒಂದು ಕೈಯಲ್ಲಿ ಜಪಮಾಲೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಅಮ್ಮನವ್ರಿಗೆ ಆದಿಶಕ್ತಿ ಅಂತೇಳಿ ಕರೀತಾರೆ. ಈ ಅಮ್ಮನವ್ರು ನಾವು ಪೂಜೆ ಮಾಡೋದ್ರಿಂದ ಸೂರ್ಯನ ಒಂದು ಏನೇ ದೋಷಗಳಿದ್ರೂ ಕೂಡ ಪರಿಹಾರ ಮಾಡಿಕೊಂಡು ಸೂರ್ಯನ ಅನುಗ್ರಹ ಪಡೆಯಬಹುದು. ಹಾಗೆ ಅಮ್ಮನವರ ಪೂಜೆ ಮಾಡೋದ್ರಿಂದ ಮದುವೆಯಲ್ಲಿ ವಿಳಂಬ ಆಗುವಂಥದ್ದು, ನಿಮಗೆ ಏನೇ ತೊಂದರೆಗಳಿದ್ರೂ ಕೂಡ ನೀವು ಇದನ್ನ ನಿವಾರಣೆ ಮಾಡಿಕೊಳ್ಳಬಹುದು.
ಹಾಗೆ ಮನೆಯಲ್ಲಿ ದೀಪಾರಾಧನೆ ಅಂತ ಬಂದಾಗ ಅಮ್ಮನವ್ರಿಗೆ ತುಪ್ಪದ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಂದು ಆನಂದವಾಗುತ್ತದೆ ಅಂತೇಳಿ ಹೇಳ ಹೇಳಲಾಗುತ್ತದೆ. ಹಾಗಾಗಿ ಅವತ್ತಿನ ದಿವಸ ನೀವು ಒಂದು ಎರಡು ತುಪ್ಪದ ದೀಪವನ್ನು ಹಚ್ಚಿಡೋದು ಒಳ್ಳೆಯದು. ಹಾಗೆಯೇ ಈ ಹಚ್ಚುವಂಥ ಸಂ ಸಂದರ್ಭದಲ್ಲಿ ನೀವು ಓಂ ದೇವಿ ಕೂಷ್ಮಾಂಡಿನಿಯೇ ನಮಃ, ಓಂ ದೇವಿ ಕೂಷ್ಮಾಂಡಿನಿ ನಮಃ ಅಂತ ಹೇಳಿಕೊಂಡು ನೀವು ಒಂದು ದೀಪಾರಾಧನೆ ಮಾಡೋದ್ರಿಂದ ಅಮ್ಮನವರ ಅನುಗ್ರಹ ಸಂಪೂರ್ಣವಾಗಿ ಪಡೆಯಬಹುದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಕೂಷ್ಮಾಂಡಿನಿ ಅಮ್ಮನವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ ಅಮ್ಮನವರ ಒಂದು ಅನುಗ್ರಹ ಹೆಚ್ಚಾಗಿ ನಿಮಗೆ ಸಿಗಲಿ. ಸೊ ಫ್ರೆಂಡ್ಸ್, ಇವತ್ತು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.